ನಮಸ್ಕಾರ. Third eye ರಾಶಿ ನಕ್ಷತ್ರಗಳು. ಈ ಒಂದು third eye ರಾಶಿ ನಕ್ಷತ್ರಗಳಿಗೆ ಭಗವಂತ ಇವರ ಹುಟ್ಟಿನಿಂದ ಸಾಯೋದ್ರೊಳಗಡೆ ಮೂರು ಅವಕಾಶಗಳು ಇವರಿಗೆ ಸಿಗುತ್ತೆ. ಇದನ್ನು ಗೋಲ್ಡನ್ ಅಪಾರ್ಚುನಿಟಿ ಅಂತ ಹೇಳ್ತೀವಿ. ಮೂರು ಅವಕಾಶಗಳು ದೊಡ್ಡ ಮಟ್ಟದ ಹೆಸರು, ಕೀರ್ತಿ, ಜನ, ಧನ, ಆಸ್ತಿ ವಿಚಾರದಲ್ಲಿರ್ಬೋದು, ಏಳಿಗೆ ಅಭಿವೃದ್ಧಿ ವಿಚಾರದಲ್ಲಿರ್ಬೋದು, ಜನ ಆಕರ್ಷಣೆ, ಧನ ಆಕರ್ಷಣೆ ಆಗ್ಬೋದು, ರಾಜಕೀಯದಲ್ಲಿರ್ಬೋದು, ಫಿಲ್ಮ್ ಲ್ಯಾಂಡಲ್ಲಿರ್ಬೋದು, ಇವರು ಮಾಡುವ ಉದ್ಯೋಗದಲ್ಲಿರ್ಬೋದು, ವ್ಯಾಪಾರದಲ್ಲಿರ್ಬೋದು, ಕೃಷಿಯಲ್ಲಿರ್ಬೋದು, ಇಂಥ ಕ್ಷೇತ್ರ ಆ ಕ್ಷೇತ್ರ ಅನ್ನಂಗಿಲ್ಲ. ಇವರಿಗೆ ಭಗವಂತ ಜೀವನದಲ್ಲಿ ಮೂರು ಅವಕಾಶಗಳು, ದೊಡ್ಡ ಮಟ್ಟದ ಅವಕಾಶಗಳು ಕೊಟ್ಟೇ ಕೊಡ್ತಾನೆ. ಈ ಅವಕಾಶಗಳನ್ನ ಇವರು ಸರಿಯಾಗಿ ಯುಟಿಲೈಸ್ ಮಾಡ್ಕೊಂಡು ಮುಂದೆ ಹೋಗ್ಬಿಡ್ತಾರೆ. ತುಂಬ ಚಾಣಕ್ಯ ಇದ್ದಂಗೆ ಈ ಒಂದು third eye ರಾಶಿ ನಕ್ಷತ್ರದವರು. ಯಾವ್ಯಾವ ಗೊತ್ತಾ? ಮಿಥುನ ರಾಶಿ ಆರಿದ್ರ ನಕ್ಷತ್ರ, ಎರಡನೇದು ಕುಂಭರಾಶಿಯವರು, ಮೂರನೇದು ಮಕರ ರಾಶಿಯವರು. ಈಗ ಎಕ್ಸಾಂಪಲ್ಲು ಹೇಳೋದಾದರೆ ಮಿಥುನ ರಾಶಿ ಆರಿದ್ರ ನಕ್ಷತ್ರದಲ್ಲಿ ಸಾಕ್ಷಾತ್ ಶಿವ, ಸಾಕ್ಷಾತ್ ಕುಬೇರ ಜನಿಸಿರ ಅಂತ ಒಂದು ನಕ್ಷತ್ರಗಳು. ಇನ್ನು ಕುಂಭರಾಶಿಯಲ್ಲಿ ದೇವೇಗೌಡರು, ಮಕರ ರಾಶಿಯಲ್ಲಿ ಜಗದೀಶ್ ಶೆಟ್ಟರ್. ನೋಡಿ, ಈ ಮಿಥುನ ರಾಶಿ ಆರಿದ್ರ ನಕ್ಷತ್ರದಲ್ಲಿ ಎಚ್ ಡಿ ಕುಮಾರಸ್ವಾಮಿ ಅವರು ಜನಿಸಿದ್ದಾರೆ. ಕುಂಭರಾಶಿಯಲ್ಲಿ ದೇವೇಗೌಡರು ಇದ್ದಾರೆ, ಮಕರ ರಾಶಿಯಲ್ಲಿ ಜಗದೀಶ್ ಶೆಟ್ಟರ್ ಇದ್ದಾರೆ. ಎಕ್ಸಾಂಪಲ್ ಯಾಕೆ ನಿಮಗೆ ಕೊಟ್ಟಿದ್ದು ಅಂತಂದರೆ ಅರ್ಥ ಆಗಲಿ ಅಂತ. ಇವರಿಗೆ ಅವಕಾಶಗಳು ಜೀವನದಲ್ಲಿ ಒಳ್ಳೆಯ ಅವಕಾಶಗಳು ಬಂದು ಇವತ್ತು ತುಂಬ ಎತ್ತರಕ್ಕೆ ಬೆಳೆದಿದ್ದಾರೆ. ಯಾಕೆಂದರೆ ಇದು ಭಗವಂತನ ಆಶೀರ್ವಾದ ಇರುತ್ತೆ, ಭಗವಂತನ ಕೃಪೆ ಇರುತ್ತೆ, ದೇವರ ಆಶೀರ್ವಾದ, ಅದೃಷ್ಟ, ಲಕ್ ಅಂತ ಹೇಳ್ತೀವಿ. ನೋಡ್ರಿ, ಇವರಿಗೆಲ್ಲ ಈಗ ನಮ್ಮ ಎಚ್ ಡಿ ಕುಮಾರಸ್ವಾಮಿ ಅವರು ನೋಡ್ರಿ ಮುಖ್ಯಮಂತ್ರಿಗಳಾಗಿದ್ದರು, ಕರ್ನಾಟಕದ ಮುಖ್ಯಮಂತ್ರಿಗಳು. ಅವಕಾಶಗಳು, ಅದೃಷ್ಟ ಹುಡುಕೊಂಬಂತವ್ರನ್ನ, ಅರ್ಥ ಆಯ್ತಾ? ಅವರು ಮಾಡಿರೋ ಒಂದು ಶ್ರಮ, ಕೆಲಸಕ್ಕೆ ಅವ್ರಿಗೆ ತಕ್ಕಂತೆ ಫಲ ಸಿಕ್ತು. ಇನ್ನು ದೇವೇಗೌಡರು ನೋಡ್ರಿ, ಭಾರತದ ಪ್ರಧಾನಮಂತ್ರಿ ಆಗಿದ್ದರು. ಅವಕಾಶ ಜೀವನದಲ್ಲಿ ಒಂದು ದೊಡ್ಡ ಮಟ್ಟದ ಅವಕಾಶ ಅವ್ರಿಗೂ ಲಭಿಸಿತ್ತು. ಇನ್ನು ಜಗದೀಶ್ ಶೆಟ್ಟರ್ ನೋಡ್ರಿ, ಅವ್ರಿಗೂ ಅಷ್ಟೇ ಅವಕಾಶಗಳು. ಎಲ್ಲೇ ಹೋದರೂ ಒಂದು ಸಕ್ಸಸ್ಸು ಜಯ ಗಳಿಸ್ಬಿಡ್ತಾರೆ. ಇದನ್ನೇ ಹೇಳೋದು third eye ರಾಶಿ ನಕ್ಷತ್ರ ಅಂತ, ಮೂರನೇ ಕಣ್ಣಿನ ರಾಶಿ ನಕ್ಷತ್ರ. ಇವರಿಗೆ ಭಗವಂತ ಜೀವನದಲ್ಲಿ ದೊಡ್ಡ ಮಟ್ಟದ ಒಂದು ಅವಕಾಶ, ಮೂರು ಅವಕಾಶಗಳು ಕೊಡ್ತಾರೆ. ಆ ಮೂರು ಅವಕಾಶದಲ್ಲಿ ಒಂದು ಅವ್ ಅವಕಾಶದ ಮೂರು ಅವಕಾಶಗಳು ಕೊಡ್ತಾನೆ ಭಗವಂತ. ಮೂರರಲ್ಲಿ ಒಂದರಲ್ಲಂತೂ ಕ್ಲಿಕ್ ಆಗೇ ಆಗುತ್ತೆ, ಅವರು ದೊಡ್ಡ ಮಟ್ಟದ ಬೆಳವಣಿಗೆ ಕಂಡುಬಿಡ್ತಾರೆ. ನಿಮಗೂ ಏನನ್ನ ಭಗವಂತ ಕೊಟ್ಟರೆ ನೀವು ಚೆನ್ನಾಗಿ ಬೆಳೀರಿ, ನೀವು ಎಲ್ಲರೂ ಚೆನ್ನಾಗಿರಲಿ, ಭಗವಂತ ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ. ನಮಸ್ಕಾರ.